ಹೈಕಮಾಂಡ್ಗೆ ಯತ್ನಾಳ್ ಖಡಕ್ ಮೆಸೇಜ್. AmitShah ಯಾಮಾರಿದ್ರೆ BJPಗಿಲ್ವಾ ಭವಿಷ್ಯ? ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಐವತ್ತು ಸೀಟು ಬರಲ್ವಾ ರಾಜ್ಯ BJPಗೆ? ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ BJP ಹೈಕಮಾಂಡ್ಗೆ ಖಡಕ್ ಮೆಸೇಜ್ ಪಾಸ್ ಮಾಡಿದ್ದಾರೆ. ಆ ಮೆಸೇಜ್ ಅನ್ನು ನೋಡಿ ಖುದ್ದು AmitShah ಅವರೇ ದಂಗಾಗಿ ಹೋಗಿದ್ದಾರೆ. ಹಾಗಾದ್ರೆ ಯತ್ನಾಳ್ ಹೇಳಿದ್ದೇನೋ, AmitShah ಯಾಮಾರಿದ್ರೆ ರಾಜ್ಯ BJPಗಿಲ್ವಾ ಭವಿಷ್ಯ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ BJP ನಾಯಕರಿಗೆ KarnatakaBJPಯಲ್ಲಿ ಏನಾಗ್ತಿದೆ, ಯಾರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋ ಕ್ಲಿಯರ್ ಅಪ್ಡೇಟ್ ಸಿಗ್ತಾ ಇಲ್ವಾ? ಇಲ್ಲ ಸಿಕ್ಕಿದ್ರು ಬ್ಲೈಂಡ್ ಆಗಿ ಬಿ ವೈ vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುತ್ತಿದ್ದಾರಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, BJP ಬಹುತೇಕ ನಾಯಕರು ಒಪ್ಪದ ಹಾಗೂ ರಾಜ್ಯದ ಜನರು ಸಹ ತಿರಸ್ಕರಿಸಿರುವ BJP ರಾಜ್ಯಾಧ್ಯಕ್ಷ ಬಿ ವೈ vijayendra ಅವರನ್ನೇ ಮತ್ತೆ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಹಿಂದುತ್ವದ ಆಧಾರದಲ್ಲಿ ಹೊಸ ಪಕ್ಷ ಕಟ್ಟೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ರಾಜ್ಯ BJPಗೆ ಪ್ರಾಮಾಣಿಕ ನಾಯಕತ್ವ ಬೇಕು ಎನ್ನುವುದು ಎಲ್ಲರ ಆಶಯವಾಗಿದೆ. ಮತ್ತೆ vijayendra ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ರಾಜ್ಯದಲ್ಲಿ ಪಕ್ಷಕ್ಕೆ ಭವಿಷ್ಯವಿಲ್ಲ ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ಆ ಮೂಲಕ ಕೇಂದ್ರ BJP ನಾಯಕರಿಗೆ ಖಡಕ್ ಮೆಸೇಜ್ ಪಾಸ್ ಮಾಡಿದ್ದಾರೆ. ಹೈಕಮಾಂಡ್ vijayendra ಅವರನ್ನ ತಲೆ ಮೇಲೆ ಕೂಡಿಸಿಕೊಂಡ್ರೆ ರಾಜ್ಯದಲ್ಲಿ BJP ಹಾಳಾಗುತ್ತೆ, ಅವರನ್ನ ಬದಲಾವಣೆ ಮಾಡೋದು ಬಿಡೋದು ಪಕ್ಷದ ಹೈಕಮಾಂಡ್ಗೆ ಬಿಟ್ಟದ್ದು. ಆದ್ರೆ vijayendra ಹೊರತುಪಡಿಸಿ ಯಾರನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ರು ನಮ್ಮ ಸಮ್ಮತಿ ಇದೆ, ಆದ್ರೆ ಅದನ್ನ BJP ಹೈಕಮಾಂಡೇ ಮಾಡಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ದಕ್ಷಿಣ ಭಾರತದಲ್ಲಿ BJPಗೆ ಭವಿಷ್ಯ ಇರೋದೇ ಕರ್ನಾಟಕದಲ್ಲಿ ಮಾತ್ರ. ಹೀಗಿರುವಾಗ ಸೂಕ್ತ ವ್ಯಕ್ತಿಯನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ನಾವು ಹೇಳಿದ್ವಿ, ಆದ್ರೆ ಪಕ್ಷ ಕೇಳಿಲ್ಲ ಎಂದ ಯತ್ನಾಳ್ ಶ್ರೀರಾಮುಲು ಅವರು ಒಡೆದ ಮನಸ್ಸುಗಳು ಒಂದಾಗುತ್ತವೆ ಎಂದಿದ್ದಾರೆ. ಆದ್ರೆ ಇದು vijayendra ಇರುವಾಗ ಸಾಧ್ಯವಿಲ್ಲ. ಶ್ರೀರಾಮುಲು ಅವರು vijayendra ಜೊತೆ ಯಾಕೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. Yeddyurappa ಅವರನ್ನ ಅಪ್ಪಾಜಿ ಎನ್ನಬೇಕು, ಅಂತವರಿಗೆ ಮಾತ್ರ ಮಣೆ ಹಾಕಲಾಗುತ್ತೆ, ಯಾರಿಗೋ ಹುಟ್ಟಿ ಇನ್ಯಾರಿಗೋ ಅಪ್ಪಾಜಿ ಅನ್ನಲಾಗುವುದಿಲ್ಲ ಅಂತೇಳಿ ಯತ್ನಾಳ್ ಖಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಸದ್ಯ ಯತ್ನಾಳ್ ಅವರು ಹೇಳೋದು ನೋಡಿದ್ರೆ ಬಿ ವೈ vijayendra ಅವರೇ BJP ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ರಾಜ್ಯ BJP ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಐವತ್ತು ಸೀಟು ಕೂಡ ಗೆಲ್ಲಲ್ಲ ಅನ್ನೋದು ಖಚಿತವಾಗ್ತಿದೆ. ಹೀಗಾಗಿ BJPHighCommand ಸೂಕ್ತ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಈ ನಡುವೆ ಬಿ ವೈ vijayendra ಬಣದಲ್ಲಿ ಗುರುತಿಸಿಕೊಂಡಿರುವ ಎಂಪಿ Renukacharya ತುಂಬಿದ ಸಭೆಯಲ್ಲಿ ಶಾಮನೂರು ಕುಟುಂಬವನ್ನ ಹೊಗಳುವ ಮೂಲಕ BJP ಬೆಂಕಿಗೆ ಪೆಟ್ರೋಲ್ ಸುರಿಯ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಯತ್ನಾಳ್ ಬಣದ ಆಕ್ರೋಶಕ್ಕೂ ಇದು ಖಂಡಿತ ಗುರಿಯಾಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನ ರಾಜ್ಯ BJPಲಿನ ಈ ಬಣ ಬಡಿದಾಟದ ಬಗ್ಗೆ ರಿಯಾಕ್ಟ್ ಮಾಡಿರೋ ರಾಜ್ಯ congress BJPಯನ್ನೇ ಸುಡುತ್ತಿದೆ BJPಯೊಳಗಿನ ಬೆಂಕಿ. ರಾಜ್ಯ BJPಯೊಳಗಿನ ಬಣ ರಾಜಕೀಯಕ್ಕೆ ಅಧ್ಯಕ್ಷರ ಗದ್ದುಗೆಯೇ ದಗದಗಿಸುತ್ತಿದೆ. ಒಂದೆಡೆ ಪಕ್ಷದ ರಾಜ್ಯಾಧ್ಯಕ್ಷರ ವಿರುದ್ಧ ಸ್ವಪಕ್ಷೀಯರೇ ಕತ್ತಿ ಮಸೆಯುತ್ತಿದ್ರೆ, ಮತ್ತೊಂದೆಡೆ ಇರೋ ಕುರ್ಚಿ ಉಳಿಸಿಕೊಳ್ಳಲು ಹಾಲಿ ಅಧ್ಯಕ್ಷರು ಹೆಣಗಾಡ್ತಿದ್ದಾರೆ. ಪರಸ್ಪರ ದ್ವೇಷ, ಅಸೂಯೆ, ಅಸಹಕಾರ, ಕುರ್ಚಿ ಮೇಲಿನ ವ್ಯಾಮೋಹದ ಬೇಗುದಿಗೆ ಕಮಲದ ದಳಗಳು ಕಮರುತ್ತಿವೆ ಅಂತೇಳಿ ಟ್ವೀಟ್ ಮಾಡಿ ಕುಟುಕಿದೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ಬಿ ವೈ vijayendra ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಿದ್ರೆ BJPಗೆ ಭವಿಷ್ಯವೇ ಇಲ್ವಾ?
ರಾಜ್ಯ BJP ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲೂ ಐವತ್ತು ಸೀಟು ಕೂಡ ಗೆಲ್ಲೋದಕ್ಕಾಗಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.